ಜೇವರ್ಗಿ ತಾಲೂಕು ಅಂಕಲಗಾ ತಾಂಡದಲ್ಲಿ ಗುರುವಾರ ಬೆಳಗ್ಗೆ 10 ಗಂಟೆಗೆ ಕಳವು ಮಾಡಲು ಬಂದ ಕಳ್ಳನನ್ನು ಗ್ರಾಮಸ್ಥರು ಥಳಿಸಿ ನೆಲೋಗಿ ಪೊಲೀಸ್ ಠಾಣೆಗೆ ಒಪ್ಪಿಸಿರುತ್ತಾರೆ. ಮೂವರು ಕಳ್ಳರಲ್ಲಿ ಇಬ್ಬರು ಪರಾರಿಯಾಗಿರುವ ಶಂಕೆ ಇದೆ ತಿಳಿದು ಬಂದಿದೆ. ರಂಗನಾಥ್ ಚೌಹಾಣ್ ಇವರ ಮನೆಯಲ್ಲಿ ಕಳವು ಮಾಡಿದ ಕಳ್ಳ ಸಿಕ್ಕಿಬಿದ್ದಿದ್ದಾನೆ. ಸಿಕ್ಕಿಬಿದ್ದ ತಕ್ಷಣ ಗ್ರಾಮಸ್ಥರು ಅವನಿಗೆ ಹಿಡಿದು ಥಳಿಸಿದ್ದಾರೆ. ಥಳಿಸಿದ ತಕ್ಷಣ ಗ್ರಾಮಸ್ಥರಿಗೆ ಹೇಳಿದರು ಏನೆಂದರೆ, ನಾವು ಮೂರು ಮಂದಿ ಬಂದಿರೋದ್ರಿಂದ ಇಬ್ಬರು ಪರಾರಿಯಾಗಿದ್ದಾರೆ ಎಂದು ನಾನು ಒಪ್ಪಿಕೊಂಡಿದ್ದೇನೆ ಎಂದು ಗ್ರಾಮಸ್ಥರ ಮುಂದೆ ಒಪ್ಪಿಕೊಂಡಿರುತ್ತಾನೆ.
ಅವನಿಗೆ ಕರಿ, ಅವನಿಗೆ.
ಫೋನ್ ಹಚ್ಚು.
ನಂಬರ್ ಹೇಳು. ಏ, ಹಚ್ಚ, ಏ, ನಂಬರ್.
ಹಚ್ಚು, ಹಚ್ಚು.
ಏ, ಹಚ್ಚ, ಲಗಾ ಬೇ, ಲಗಾ.
ಏ, ಬೇಸ್ತೀನಿ ಮೊದಲ ನಂಬರ್ ಹೇಳು. ನಂಬರ್ ಹೇಳು ಮೊದಲ. ಬೇಸ್ತೀನಿ.
ಏ, ನೀ ನಂಬರ್ ಹೇಳು, ಬಿಡ್ತು, ನೀ ನಂಬರ್ ಹೇಳು.
ಬೇಸ್ತೀನಿ ನಂಬರ್ ಹೇಳು.
ಅಣ್ಣ, ನನಗೆ ಎರಡು ಮೂರು ಗ್ಯಾಸ್ ಬರ್ಲಾಗ್ಯಾವ ಅಣ್ಣ, ಹೇಳ್ತೀನಿ.
ಹೇಳು.
ಅವನ ನಂಬರ್ ನನ್ನ ಬಲ್ಲಾಗಿಲ್ಲ.
ಯಾರ್ದಾರ ಕೊಡು ನೀ.
ನಂಬರ್ ಹೇಳು.
ಇಲ್ಲ, ಯಾರ್ದು ಇದು ಕೊಡು.
ನಂಬರ್ ಬಲ್ಲಾಗ ಯಾವ್ದು ಮೊಬೈಲ್ ಅಣ್ಣ, ಸಣ್ಣ ಮೊಬೈಲ್ ಅಣ್ಣ.
ಇವ್ನಿಗೆ ದಂಡ ಕಟ್ರಿ, ಇವ್ನಿಗೆ ಇನ್ನೊಮ್ಮೆ ಅವ್ನಿಗೆ ರೊಕ್ಕ ಕೊಡ್ರಿ ಪಾಪ ಗರೀಬ. ಅವನಿಗೆ 5 ಲಕ್ಷ ಪೊಲೀಸ್ ಕೇಸ್ ಮಾಡ್ರಿ, ಮಾಡಿ ದಂಡ ಕಟ್ರಿ 5 ಲಕ್ಷ ರೂಪಾಯಿ ಅವನಿಗೆ. ಗರೀಬ ಅವನಿಗೆ ಹೆಲ್ಪ್.